ಅಂದರೆ ಬರೋದು ಭಾನುವಾರ ಏನಿದೆ, ನಮ್ಮ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬಸ್ ನಿಲ್ದಾಣ ಏನಿದೆ, ಬಸ್ ನಿಲ್ದಾಣದಲ್ಲಿ ಯುವ Congress ನ ಒಂದು ಸಮಾವೇಶನ ಹಮ್ಮಿಕೊಂಡಿದ್ದೀವಿ. ಆ ಸಮಾವೇಶಕ್ಕೆ ವಿಶೇಷವಾಗಿ ನಮ್ಮ ಯೂತ್ Congress ನ ಅಧ್ಯಕ್ಷರಾದಂಥ HS Manjunath ಗೌಡರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶಣ್ಣವರು, ನಮ್ಮ Congress ಪಕ್ಷದ ಎಲ್ಲ Congress ಜಿಲ್ಲೆಯ ಶಾಸಕರುಗಳು, ನಮ್ಮ MLCಗಳಾದಂಥ ನಜೀರ್ ಅಹ್ಮದ್ ಸಾಹೇಬರು, ಅನಿಲ್ ಅಣ್ಣವರು, ಅದೇ ರೀತಿ ವಿಶೇಷವಾಗಿ ನಮ್ಮ ಏನು ರಾಜ್ಯ ಅಧ್ಯಕ್ಷರ ಜೊತೆಗೆ ರಾಜ್ಯ ಉಪಾಧ್ಯಕ್ಷಗಳಾಗಿರ್ಬೋದು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯ ಅಧ್ಯಕ್ಷಗಳಾಗಿರ್ಬೋದು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಅದ್ರ ಜೊತೆ ಏನು ನಮ್ಮ ತಾಲೂಕು ಮಟ್ಟದ ಕಮಿಟಿ ಇದೆ, ತಾಲೂಕು ಮಟ್ಟದ ಪದಾಧಿಕಾರಿಗಳಿದ್ದಾರೆ, ಆ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ನಮ್ಮ ತಾಲೂಕು maluru ತಾಲೂಕಿನಲ್ಲಿ Congress ಪಕ್ಷದ ಬಲವರ್ಧನೆಗಾಗಿ ಮುಂಬರ್ತಕ್ಕಂಥ ಚುನಾವಣೆಗಳಾದ ಲೋಕಲ್ ಬಾಡಿ ಚುನಾವಣೆಗಳಾದಂಥ ZPTP ಆಗಿರ್ಬೋದು, ಗ್ರಾಮ ಪಂಚಾಯತಿ ಚುನಾವಣೆಗಳಾಗಿರ್ಬೋದು, ಮುನ್ಸಿಪಲ್ ಎಲೆಕ್ಷನ್ಸ್ ಆಗಿರ್ಬೋದು, ಅದೇ ರೀತಿ APMC ಚುನಾವಣೆಗಳಾಗಿರ್ಬೋದು, ಈ ಎಲ್ಲ ಚುನಾವಣೆಗಳನ್ನ ಗಮನದಲ್ಲಿಟ್ಕೊಂಡು ವಿಶೇಷವಾಗಿ ನಮ್ಮ ಯೂತ್ Congress ನ ಕೆಲವೊಂದು ಬೇಡಿಕೆಗಳಿದೆ, ಬೇಡಿಕೆಗಳನ್ನ ಶಾಸಕರ ಮುಂದೆ ಮತ್ತು ನಮ್ಮ ಅಧ್ಯಕ್ಷರ ಮುಂದೆ ಇಡಬೇಕು ಅನ್ನೋದು ಒಂದು ಉದ್ದೇಶ. ಅದೇ ರೀತಿ ಒಂದು ತಕ್ಕ ಮಟ್ಟದ ಒಂದು ರಿಸರ್ವೇಷನ್ ಮಾಡಿ ನಮ್ಮ ಯುವ Congress ನ ಏನು ಪದಾಧಿಕಾರಿಗಳಿದ್ದೀವಿ, ಯುವ Congress ನ ಮುಖಂಡರುಗಳಿದ್ದೀವಿ, ಅವ್ರಿಗೆಲ್ಲ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಕೆಲವೊಂದು ಯುವ Congress ನ ಬೇಡಿಕೆಗಳನ್ನ ಸಹ ಆ ಕಾರ್ಯಕ್ರಮದಲ್ಲಿ ಇಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮ 13ನೇ ತಾರೀಕು ಅಂದರೆ ನಾಳೆ ಭಾನುವಾರ ನಡೀತಾ ಇದೆ. ನಾನೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ maluru ತಾಲೂಕಿನ ಕಾರ್ಯಕರ್ತರು ಮುಖಂಡರಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಕಾರ್ಯಕ್ರಮದ ಯಶಸ್ಸಿಗೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಪೋರ್ಟು ತುಂಬ ಮುಖ್ಯ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಮ್ಮ ಯುವ Congress ನ ಬೆನ್ನೆಲುಬಾಗಿ ನಿಂತು ನಮಗೆ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ, ಸಹಸ್ರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ನನ್ನ ಎಲ್ಲ maluru ತಾಲೂಕಿನ ಯುವಕರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಮತ್ತು ಮುಖಂಡರಲ್ಲಿ ನಾನು ಮನವಿ ಮಾಡ್ತೀನಿ.
ಎಲ್ಲ ಬ್ಲಾಕು ಸಹಾಯ.